ಶಾಸಕ ಅರವಿಂದ ಬೆಲ್ಲದ ಅವರಿಂದ ಸುತಗಟ್ಟಿ ರಸ್ತೆ ಅಮರನಗರದಲ್ಲಿ ಭಗತ್ ಸಿಂಗ್ ವೃತ್ತ ಉದ್ಘಾಟನೆ. ಹುಬ್ಬಳ್ಳಿ: ದೇಶಕ್ಕೆ ಸ್ವತಂತ್ರ ಸಿಗುವಲ್ಲಿ ಭಗತ್ ಸಿಂಗ್ರಂತಹ ಮಹನೀಯರ ಪಾತ್ರ ದೊಡ್ಡದಾಗಿದೆ ಎಂದು ಶಾಸಕರಾದ ಅರವಿಂದ ಬೆಲ್ಲದವರು ಹೇಳಿದರು. ಅವರು ಸುತಗಟ್ಟಿ ರಸ್ತೆ ಅಮರನಗರದ ಹತ್ತಿರ ಕಾನೂನು ಮಹಾವಿದ್ಯಾಲಯದ ಎದುರಿಗೆ ಭಗತ್ ಸಿಂಗ್ ಅವರ ದಿನಾಚರಣೆಯಂದು ಭಗತ್ ಸಿಂಗ್ ಅವರ ವೃತ್ತವನ್ನು ಉದ್ಘಾಟಿಸಿ ಮಾತನಾಡಿದರು. ಭಾರತ ದೇಶಕ್ಕಾಗಿ ಅನೇಕ ದೇಶಪ್ರೇಮಿಗಳು ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿರುತ್ತಾರೆ. ಅಂಥ ಮಹನೀಯರಲ್ಲಿ ಭಗತ್ ಸಿಂಗ್ ಒಬ್ಬರು ಪ್ರಮುಖರಾಗಿದ್ದಾರೆ. ಅಂಥ ದೇಶಪ್ರೇಮಿ ಸವಿನೆನಪು ಸದಾ ಯುವಕರಲ್ಲಿ ಇರಬೇಕೆಂದು ಶಾಸಕರು ಹೇಳಿದರು. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯೆ ಸುನೀತಾ ಮಾಳವದ್ಕರ್ ಮಾತನಾಡಿ, ದೇಶಕ್ಕೆ ಪ್ರಾಣವನ್ನೇ ತ್ಯಾಗ ಮಾಡಿದ ಭಗತ್ ಸಿಂಗ್ ರವರ ದೇಶಪ್ರೇಮ ಆದರ್ಶಗಳು ಇಂದಿನ ಯುವಕರಿಗೆ ಪ್ರೇರಣೆಯಾಗಬೇಕೆಂದರು. ಕಾಶಿಮಠದ ರಾಜಶೇಖರ ಸ್ವಾಮೀಜಿಗಳು ಭಗತ್ ಸಿಂಗ್ ವೃತ್ತವನ್ನು ಉದ್ಘಾಟಿಸಿ ಭಗತ್ ಸಿಂಗ್ ಅವರ ಕುರಿತು ಮಾತನಾಡಿದರು. ಶಿಕ್ಷಕರಾದ ಚಂದ್ರಶೇಖರ್ ಭಟ್ಕುರ್ಕಿ ಯವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸೌಹಾರ್ದ ಬ್ಯಾಂಕಿನ ಅಧ್ಯಕ್ಷ ಮಲ್ಲಿಕಾರ್ಜುನ್ ವರ್ಕೇರಿ, ಭಗತ್ ಸಿಂಗ್ ಯುವಕ ಮಂಡಳದ ಅಧ್ಯಕ್ಷ ಶ್ರೀಧರ್ ಸಿಂಗ್ ಸಾಂಗ್ಲೇಕರ್, ಬಸಣ್ಣ ಅರಿವಾಳದ್, ವಿಜಯ್ ಅಪ್ಪಾಜಿ, ಮಂಜುನಾಥ್ ಎಬ್ಸೂರ್, ಬಿಬಿ ಸೂಳದ್, ಸುಭಾಷ್ ಕಿತ್ಲಿ ಹಾಗೂ ಅಮರ್ಗೋಳ್, ಜ್ಯೋತಿನಗರ, ಸುತಗಟ್ಟಿ, ಗಾಮನಗಟ್ಟಿ, ನವನಗರದ ಎಲ್ಲ ಹಿರಿಯರು ಉಪಸ್ಥಿತರಿದ್ದರು.
ಇಲ್ಲಿ ಉದ್ಘಾಟನೆ ಮಾಡಿದ್ದು ಭಾಳ ಅಂದ್ರೆ ಭಾಳ ಸಂತೋಷ. ಯಾಕಂದ್ರೆ ಭಗತ್ ಸಿಂಗ್ ಆಗಲಿ, ರಾಜ್ಗುರು ಆಗಲಿ, ಸುಖದೇವ್, ಚಂದ್ರಶೇಖರ್ ಆಜಾದ್ ಇವರೆಲ್ಲರೂ ದೇಶಕ್ಕಾಗಿ ತಮ್ಮ ದೇಹವನ್ನು ತ್ಯಾಗವನ್ನು ಮಾಡಿದವರು. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ, ಸಂಪೂರ್ಣ ಸ್ವಾತಂತ್ರ್ಯಕ್ಕಾಗಿ ಮೊದಲಿನಿಂದನೂ ಹೋರಾಟ ಮಾಡಿದವರು. ನಮ್ಮ ಉಳಿದ ನಾವೇನ್ ತಿಳ್ಕೊಂಡೇವಿ ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಹೇಳಿ, ಅವರೆಲ್ಲರೂ 1942ರ ತನಕನೂ ಸಂಪೂರ್ಣ ಸ್ವರಾಜ್ಯ ಕೇಳಿದ್ದಿಲ್ಲ. ಅವ್ರು ಏನೋ ಆ ಟೈಮ್ದಲ್ಲಿ ಕೇಳಿದ್ರು ಕೂಡ ಒಂದ ಈಗ ಎಲ್ರು ನಾವು ಚಾ ಕುಡಾಕ ಹೋಗಿರ್ತೀವಿ, ಅಲ್ಲಿ ಇನ್ನೊಂದ್ ಸ್ವಲ್ಪ ಸಕ್ಕರೆ ಹಾಕ್ರಿ, ಇನ್ನೊಂದ್ ಸ್ವಲ್ಪ ಹಾಲ್ ಹಾಕ್ರಿ ಅಂತ ಏನ್ ಯಾರಿಗೆ ಹೇಳ್ತೇವಲ್ಲ, ಆ ಟೈಪ್ ನಮಗೆ ಈ ಫೆಸಿಲಿಟಿ ಕೊಡ್ರಿ, ಈ ಫೆಸಿಲಿಟಿ ಕೊಡ್ರಿ ಭಾರತೀಯರಿಗೆ ಅಂತ ಕೇಳ್ತಿದ್ರು. ಆದ್ರೆ 1942ರ ತನಕ ಯಾವಾಗ ಎರಡನೇ ಯುದ್ಧ ಶುರುವಾಗಿ ಬ್ರಿಟಿಷರು ವೀಕ್ ಆಗಿ ಹೊರಟರು, ಅಲ್ಲಿ ತನಕನೂ ಕೂಡ ನಮ್ಮ ಭಾರತ ದೇಶದಲ್ಲಿ ಸಂಪೂರ್ಣ ಸ್ವರಾಜ್ಯ ಬೇಕು ಅಂತ ಹೇಳಿ ಕೇಳುವಂತ ಕೂಗು ಬಂದಿದ್ದಿಲ್ಲ. ಆದ್ರೆ ನಿಜವಾದ ಸ್ವಾತಂತ್ರ್ಯ ವೀರರಾದ ಭಗತ್ ಸಿಂಗ್ ಆಗಲಿ, ರಾಜ್ಗುರು, ಚಂದ್ರಶೇಖರ್, ಸುಖದೇವ್, ಅಶ್ಫಾಕುಲ್ಲಾ ಖಾನ್ ಇವರೆಲ್ಲರೂ ಆ ಸಂದರ್ಭದಲ್ಲಿ ನಮ್ಮ ದೇಶಕ್ಕ ಬ್ರಿಟಿಷರಿಂದ ಸಂಪೂರ್ಣ.